Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ ಸಂಜೆ ಪೂಜೆ ಮುಗಿಸ್ಬಿಟ್ಟು ಪಾರ್ಲರ್ಗೆ ಬಂದಿದ್ದೀನಿ. ಯೂಶ್ವಲಿ ನಾನು ಶುಕ್ರವಾರ ಮಾಡಿಸೋದಿಲ್ಲ, ಕೆಲವೊಂದು ಟೈಮು ನನಗೆ ಗುರುವಾರ ಮಾಡಿಸೋದಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ಹೊರಗಡೆ ಹೋಗ್ತಾ ಇದ್ದೀವಿ ಶನಿವಾರ, ಅದಕ್ಕೋಸ್ಕರ ರೆಡಿಯಾದಾಗ ಫೇಸ್ ಒಂಥರ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆಯಿಂದ ಮೂರನೇ ಬಿಲ್ಡಿಂಗಲ್ಲಿ ಪಾರ್ಲರ್ ಇದೆ. ಸೊ ಅಲ್ಲಿಗೋಗಿ ಮಾಡಿಸ್ಕೊಂಡೆ. ಯೂಶ್ವಲಿ ನಾನು ಪದ್ಮನಾಭನಗರದಲ್ಲಿ ಹೋಗಿ ಮಾಡಿಸ್ಕೊತೀನಿ. ಸೊ ಇಲ್ಲಿ ಮಾಡಿಸ್ಕೊಳ್ಳಲ್ಲ, ಯಾಕೆ ಅಂತಂದರೆ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಲರ್ನಿಂಗ್ ಹುಡುಗಿಯರು ಇಟ್ಕೊಂಡಿರ್ತಾರೆ. ಸೊ ಅವರು ಪಾಪ ಶೇಪ್ ತೆಗಿಯೋಕ್ಕೂ ಬರಲ್ಲ, ಮತ್ತು ಕಲಿತಾ ಇರ್ತಾರಲ್ವ, ಹಾಗಾಗಿ ಸರಿಯಾಗಿ ತುಂಬ ಪೇಯ್ನ್ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಡೇ ನಾವು ಫೇಸ್ ವಾಶ್ ಮಾಡ್ಕೊಂಡಾಗ ಪೇಯ್ನ್ ಅಂದರೆ ಉರಿತಾ ಇರುತ್ತೆ ಸ್ಕಿನ್ನು. ಅದಕ್ಕೋಸ್ಕರ ನನಗೆ ಪದ್ಮನಾಭನಗರದಲ್ಲೇ ಮಾಡಿಸಿರೋದ್ರಿಂದ ತುಂಬ ತುಂಬ ವರ್ಷದಿಂದ ಅಲ್ಲೇ ಅಭ್ಯಾಸ ಆಗಿಬಿಟ್ಟಿದೆ. ಆಮೇಲೆ ಅವರು ಯಾವ ಹುಡುಗಿರ್ನೂ ಅವ್ರು ತೊಗೊಳಲ್ಲ, ಅವರು ಓನರೇ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತೀನಿ. ನೆಕ್ಸ್ಟ್ ಇದು ಶನಿವಾರದ ಬ್ಲಾಗು. ಶನಿವಾರ ಬೆಳಗ್ಗೆ ಎಲ್ಲ ಮನೆ ವಾರ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮಾಡಿ ಈಗ ಕಿಚನ್ಗೆ ಬಂದಿದ್ದೀನಿ ಟಿಫನ್ ಮಾಡೋಣ ಅಂತ. ಸರಿಯಾಗಿ ಇನ್ನೂ ರೆಡಿ ಆಗಿರಲಿಲ್ಲ, ಕೂದಲು ಇನ್ನೂ ಒಣಗಿರಲಿಲ್ಲ. ಹಾಗೆ ಬೇಗನೆ ಸೀರೆ ಉಟ್ಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಸರಿ ಮಾಡ್ತಾ ಇರುವಾಗ ನನ್ನ ಹಸ್ಬೆಂಡು ಏನು ಮಾಡ್ತಾಯಿದೀಯಾ, ಯಾರು ಹೇಳಿದ್ರು ನಿಂಗೆ ಮಾಡು ಅಂತೇಳಿ ಬೈತಾಯಿದ್ರು. ನೆಕ್ಸ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಈಗ. ಸೊ ನಮ್ಮ ಗಿಡದಲ್ಲಿ ಹೂವು, ಮಲ್ಲಿಗೆ ಹೂವು ಜಾಸ್ತಿ ಬಿಟ್ಟಿತ್ತು, ಅದನ್ನ ಹಾಗೆ ಕುತ್ಕೊಂಡು ಕಾರಲ್ಲಿ ಕುತ್ಕೊಂಡು ಕಟ್ಕೊಂತ. ಸೊ ಇವಾಗ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ತುಂಬ ಚಿಕ್ಕ ವಯಸ್ಸಿಂದ ನಾನು ಲಕ್ಷ್ಮೀ ಪೂಜೆ ಶುಕ್ರವಾರ ಅಂತ ಬಂತು ಅಂತಂದರೆ ತುಂಬಾ ಇಷ್ಟಪಟ್ಟು ಪೂಜೆ ಮಾಡ್ತೀನಿ. ಜೊತೆಗೆ ಗೊರವನಹಳ್ಳಿ ಅಂತಂದರೂ ಕೂಡ ತುಂಬಾ ಇಷ್ಟ ಆಗುತ್ತೆ, Goravanahalli ಲಕ್ಷ್ಮೀ ಅಮ್ಮ ಅಂತಂದರೂ ಕೂಡ. ಸೊ ವರ್ಷದಲ್ಲಿ ಆವಾಗೆಲ್ಲ ನಾವು 3ರಿಂದ 4 ಸಲ ಹೋಗ್ತಾಯಿದ್ವಿ. ಇತ್ತೀಚೆಗೆ ಕೊರೋನಾ ಬಂದಾಗಿಂದ ವರ್ಷಕ್ಕೊಂದ್ಸಲ ಹೋದರೆ ಸಾಕು ಅನ್ನಂಗಾಗಿದೆ. ಇನ್ನು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಅಂತೂ ಹೋಗೋಕ್ಕೆ ಅದು ಟೈಮೇ ಬಂದಿರಲಿಲ್ಲ. ಸೊ ಇವತ್ತು ಟೈಮ್ ಬಂತು, ಇವತ್ತು ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾಯಿತ್ತು ನನಗಂತೂ. ಸೊ ಆನ್ the way ಅಲ್ಲೇ ಊರಿಗೆ ಹೋಗ್ತಾ ಇರ್ತೀವಿ ನಾವು, ಆದರೆ ಹೋಗೋಕ್ಕಾಗಿರಲಿಲ್ಲ. ಸೊ ಮೊನ್ನೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಇನ್ಮೇಲೆ ಊರಿಗೆ ಹೋಗ್ಬೇಕಾದ್ರೆ ಆನ್ the way ಹಂಗೆ ಹೋಗಿ ದರ್ಶನ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಇಲ್ಲಾಂದರೆ ಅವರು ತುಮಕೂರು ಪ್ರಾಜೆಕ್ಟ್ ಕೆಲಸ ಮಾಡ್ತಾಯಿರೋದು. ಸೊ ಆವಾಗ ತುಮಕೂರು ನಾನು ಕೆಲಸದ ಮೇಲೆ ಹೋದಾಗ ಹೋಗೋಣ, ನನ್ನ ಜೊತೆ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ನಾವು ಮಾತಾಡ್ಕೊತ ಹಾಗೆ ನಮ್ಮ ಜರ್ನಿ ಶುರುವಾಗಿದೆ. ಸೊ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನಾನು ಹಾಗೆ ನಮ್ಮ ಗಿಡದಲ್ಲಿ ಹೂವು ಬಿಟ್ಟಿತ್ತಲ್ಲ, ಅದನ್ನ ಕಾರಲ್ಲೇ ಕೂತ್ಕೊಂಡು ಕಟ್ತಾಯಿದ್ದೆ. ಸೊ ಇವಾಗ ಗೊರವನಹಳ್ಳಿ ಹತ್ರ ಬಂದಿದ್ದೀವಿ. ಸೊ ಈ ಪ್ಲೇಸ್ನ ನೋಡಿದಾಗೆಲ್ಲ ನನಗೆ ತಿರುಪತಿ ನೆನಪಾಗುತ್ತೆ. ಬೆಟ್ಟಗಳ ನೋಡ್ತಾ ಹೋಗ್ತಾ ಇದ್ದರೆ ಸೊ ನಾವು ತಿರುಪತಿಗೆ ಹೋಗ್ತಾ ಇದ್ದೀವೇನೋ ಅಂತ ಅನಿಸುತ್ತೆ ಒಂದೊಂದು ಪ್ಲೇಸ್ನ ನೋಡ್ತಾ ಇದ್ದರೆ. ಸರಿ, ಇವಾಗ ಗೊರವನಹಳ್ಳಿ ಒಳಗಡೆ ರೀಚ್ ಆದ್ವಿ. ಸೊ ಶನಿವಾರ ಬಂದಿದ್ದರಿಂದ ಅಷ್ಟೊಂದು ಜನ ಏನೂ ಇರಲಿಲ್ಲ, ಓಕೆ ಓಕೆ ಅನ್ನಂಗಿದ್ರು. ಶುಕ್ರವಾರ ಜಾಸ್ತಿ ಜನ ಅಂತೆ.
ಇವರೇ ಮೇಡಮ್.
ಇಲ್ಲೇ ಬಿಡಿ ಮೇಡಮ್, ಸಾರಿ. ಚೆನ್ನಾಗಿದ್ದೀನಾ? ಸ್ಲಿಪ್ಪರ್ ಮೇಡಮ್. ಇಲ್ಲ ಇಲ್ಲ, ಗ್ಯಾಪ್ ಬಂತು ಈಗ.
ಮರ್ತ್ಬಿಟ್ಟಿದ್ರಾ? ಒಳಗೆ ಬಚ್ಚಿಟ್ಟಿದ್ರೇನು?
ಇಲ್ಲೇ ತಗೋಬೋದು, ಜಾಗ ಇಲ್ಲೇ ಐತೆ, ಹಾಕೋಬೋದು ಬರ್ರಿ. ಮುಂದೆ ಬರ್ರಿ ಮೇಡಮರೇ, ಇಲ್ಲೇ ಗಾಡಿ ಹಾಕೋಬೋದು
ನಾನೇನೋ ಮರ್ತ್ಬಿಟ್ಟಿದ್ದೀರ ನಮ್ಮನ್ನ.
ಇಲ್ಲ ಇಲ್ಲ, ಅಣ್ಣನ ಇವ್ರು ಯಾರೋ ಪೂಜೆ ಸಾಮಾನು ಕೊಡ್ತಿದ್ನಲ್ಲ, ನಿಜ ಮರ್ತೋಗ್ಬಿಟ್ಟೆ.
ಆ ಹಾಂ
ಪೂಜೆ ಸಾಮಾನು ಕೊಡ್ತಿದ್ನಲ್ಲ ಇವ್ರು ಯಾರಿಗೂ, ನಿಜ ಮರ್ತೋಗ್ಬಿಟ್ಟೆ.
ಹ್ಞೂ ಇಲ್ಲ, ತುಂಬ ದಿನ ಆಯ್ತಲ್ಲ, ಮರ್ತೋಗಿದ್ದೀನಿ ಅಂತ ಮರ್ತೋಗಿದ್ದೀರಾ ಅಂತ ಅಂದ್ಕೊಂಡೆ.
ಇನ್ನೇನು ಕೊಡ್ಬೇಕು? ಇಲ್ಲ ಹೇಳ ಹೋಗಕ್ಕ. ಇನ್ನೇನು ಕೊಡ್ಬೇಕೆ ನೋಡ.
ಇನ್ನೇನಿದೆ? ಇನ್ನೇನು ಕೊಡ್ತೀರಾ?
ಸೀರೆ ಕೊಡ್ಲಾ?
ಸೀರೆ ಬೇಡ.
ಬೇಡವಾ?
ತುಂಬ ವರ್ಷದಿಂದ ನಾವು ಪೂಜೆ ಸಾಮಾನೆಲ್ಲ ಇವ್ರ ಹತ್ರನೇ ತೊಗೊಳ್ಳೋದು. ಸೊ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಆಲ್ಮೋಸ್ಟ್ 2 ವರ್ಷದಿಂದ ನಾನು ಗೊರವನಹಳ್ಳಿಗೆ ಹೋಗೇ ಇಲ್ಲ. ಮರ್ತೋಗಿದ್ದಾರೇನೋ ಅಂತ ಅಂದ್ಕೊಂಡೆ, ಆದರೆ ಮರ್ತಿರ್ಲಿಲ್ಲ. ಸೀರೆ ಬೇಕಾ ಅಂತ ಕೇಳ್ತಾಯಿದ್ರು ಅವರು. ಸೀರೆ ಸಂಕಲ್ಪ ಮಾಡ್ಕೊಂಡಿದ್ರೆ ನಾನು ತೊಗೊಂಡೋಗ್ತೀನಿ, ಇಲ್ಲಾಂದರೆ ಮಡ್ಲಕ್ಕಿ, ಬ್ಲೌಸ್ ಪೀಸು, ಬಳೆ, ಹೂವು, ಹಣ್ಣು ಇದನ್ನು ತಗೊಂಡೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಈಗ ಅವರು ನನ್ನ ಹಸ್ಬೆಂಡ್ ಮತ್ತು ಮಗ ಕಾಯಿನ ಹೊಡ್ಕೊಂಡು ಬಂದರು. ಹೊಡ್ಕೊಂಡು ಬಂದಮೇಲೆ ಈಗ ಮೊದಲು ಡೈರೆಕ್ಟ್ ದರ್ಶನ ಇರ್ತಾ ಇತ್ತಲ್ವ ಟಿಕೆಟು, ಇವಾಗ ಇಲ್ಲ. ಸೊ ದೇವಸ್ಥಾನ ಸುತ್ತಾಕೊಂಡು ಬಂದು ಇವಾಗ ಒಳಗಡೆ ಎಂಟ್ರಿ ಆಗಿದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಒಂದು ವಿಚಾರದಲ್ಲಿ ತುಂಬ ಖುಷಿ ಆಗುತ್ತೆ ನನಗೆ. ಯಾವಾಗಲೂ ಹೂನಾರ ತೊಗೊಂಡೋಗ್ಲಿ, ಸೀರೆ ತೊಗೊಂಡೋಗ್ಲಿ, ಮೇಯ್ನ್ ಗರ್ಭಗುಡಿ ದೇವರು ಏನಿದೆಯಲ್ಲ ಅಲ್ಲಿಗೆ ತಲುಪುತ್ತೆ. ತುಂಬ ಖುಷಿ ಆಗುತ್ತೆ ನನಗೆ. ನಾನು ತುಂಬ ಚಿಕ್ಕವಳಿದ್ದಾಗಿಂದನೂ ಲಕ್ಷ್ಮೀ ಪೂಜೆನ ಮಾಡ್ಕೊಂಡು ಬಂದಿರೋದ್ರಿಂದ ಒಂಥರ ಲಕ್ಷ್ಮೀ ಭಕ್ತನೇ ಅಂತ ಅನ್ಬೋದು. ಸೀದಾ ಗರ್ಭಗುಡಿಗೆ ನನ್ನ ಏನು ತಗೊಂಡೋಗಿರ್ತೀನಿ ಅದು ಅಲ್ಲಿ ಸೇರಿದಾಗ ಇನ್ನೂ ಖುಷಿ ಆಗುತ್ತೆ. ಸೊ ಅರ್ಚಕರು ಒಬ್ಬರು ದೇವರು ಅಲ್ಲಿ ಬಾಗ್ಲ ಹತ್ರನೇ ಒಬ್ಬರು ಕೂತಿರ್ತಾರೆ ವಿಗ್ರಹ ಇಟ್ಕೊಂಡು, ಎಲ್ಲನೂ ಅಲ್ಲೇ ಇಸ್ಕೊತಾರೆ, ಸೀರೆ ಮತ್ತು ಹೂನಾರ ಎಲ್ಲನೂ ಇಸ್ಕೊತಾರೆ. ಸೊ ಕೆಲವೊಂದು ಸಲ ಕಣ್ ತಪ್ಪಿ ಅಂದರೆ ಅವರು ನಾನು ಮೊನ್ನೆ ಯಾವಾಗ ಹೋದ್ರೂ ಅಷ್ಟೇ ಪ್ಲೇಟಲ್ಲಿ ಏನಿದೆ ಅಂತ ನೋಡಲ್ಲ ಅವರು. ನಾವು ಕೊಟ್ಟಿದ್ದನ್ನು ಸುಮ್ಮನೆ ತಗೊಂಡು ತಗೊಂಡು ಟಚ್ ಮಾಡಿಕೊಡ್ತಿರ್ತಾರೆ. ನಾನೇನು ಕೊಟ್ಟರೆ ಅದನ್ನು ಟಚ್ ಮಾಡ್ತಾರೆ ಅಷ್ಟೇ. ನಾವು ಕೊಡಲಿಲ್ಲ ಅಂದರೆ ಮುಂದಕ್ಕೆ ಹೋಗ್ತೀವಿ. ಮುಂದಕ್ಕೆ ಹೋದಾಗ ಅರ್ಚಕರಿಗೆ ಕರೆದು ನಾವು ಹೂನಾರ ಕೊಟ್ಟು ಅರ್ಚನೆ ಮಾಡಿಕೊಟ್ಟು ಪೂಜೆ ಮಾಡಿ ಅಂತ ಹೇಳಿದಾಗ ಮಾಡಿಕೊಡ್ತಾರೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ನಾವು ಕಮಲಮ್ಮ ಅಜ್ಜಿ ಮನೆಯಲ್ಲಿ ಕಮಲಮ್ಮ ಅಜ್ಜಿ ಸಮಾಧಿ ಹತ್ರ ಬಂದಿದ್ದೀವಿ. ಸೊ ಗೊರವನಹಳ್ಳಿ ಇಷ್ಟೆಲ್ಲ ಬೆಳಿಬೇಕಂದ್ರೆ ಇವರೇ ಕಾರಣ ಅಲ್ವಾ. ಸೊ ಇವ್ರ ಆಶೀರ್ವಾದ ತಗೊಳ್ಳೋಣ ಅಂತೇಳಿ ಬಂದಿದ್ವಿ. ಇವ್ರ ಆಶೀರ್ವಾದ ತಗೊಂಡು ಸೊ ಸ್ವಲ್ಪ ಮಡ್ಲಕ್ಕಿ ಕೊಡ್ತಾರೆ, ಆಮೇಲೆ ಒಂದು ಹಳದಿ ದಾರ, ಒಂದು ಕೆಂಪು ದಾರ ಕೂಡ ಕೊಡ್ತಾರೆ. ಅದನ್ನ ಈಸ್ಕೊಂಡು ಕಮಲಮ್ಮ ಅಜ್ಜಿ ಸಮಾಧಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇವಾಗ ದೇವರಾಯನ ದುರ್ಗಕ್ಕೆ ಬೆಟ್ಟಕ್ಕೆ ಬರ್ತಾಯಿದ್ವಿ.
ಸೊ ಇಲ್ಲಿ ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ ದರ್ಶನ ಮಾಡೋಣ ಅಂತ ಬರ್ತಾ ಇದ್ದೀವಿ. ಇದು 900 ಇಯರ್ಸ್ ಓಲ್ಡ್ ದೇವಸ್ಥಾನ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು 2000 ಇಯರ್ಸ್ ಓಲ್ಡ್ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಮೊದಲಿಗೆ ನಾವು ಕೆಳಗಡೆ ಭೋಗ ನರಸಿಂಹಸ್ವಾಮಿ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ ಇವಾಗ. ಮೊದಲಿಗೆ ಇಲ್ಲಿ ಕೆಳಗಡೆ ಭೋಗ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಬೆಟ್ಟದ ಮೇಲೆ ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡಬೇಕು. ಮೊದಲೆಲ್ಲ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಕೆಳಗಡೆ ಬಂದು ಭೋಗ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಮನೆ ಕಡೆ ಹೋಗ್ತಾಯಿದ್ವಿ. ಸೊ ಆ ಥರ ಮಾಡಬಾರ್ದಂತೆ. ಫಸ್ಟು ಇಲ್ಲಿ ಕೆಳಗಡೆ ಭೋಗ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡಬೇಕಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಇವಾಗ ಅದೇ ಥರ ಮಾಡ್ತಾಯಿದ್ದೀವಿ. ನಾವು ವೆಂಕಟೇಶ್ವರ ಸ್ವಾಮಿ ಮನೆ ದೇವರಾಗಿರೋದ್ರಿಂದ ಕದ್ರಿ ಮಾತ್ರ ಹೋಗೋಂಗಿಲ್ಲ, ಅದು ಬಿಟ್ಟರೆ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡ್ಕೊಬೋದು. ಸೊ ನಮ್ಮ ಅಜ್ಜಿ ಕಾಲದಿಂದನೂ ಅವರು ಅಂದರೆ ನಾವು ವೆಂಕಟೇಶ್ವರ ಸ್ವಾಮಿ ಮನೆ ದೇವರಾಗಿರೋದ್ರಿಂದ ಕದ್ರಿಗೆ ಹೋಗಂಗಿಲ್ಲ. ಯಾರಾದರೂ ಕದ್ರಿ ನರಸಿಂಹಸ್ವಾಮಿ ಮನೆ ದೇವರಾಗಿರ್ತಾರಲ್ಲ, ಅವ್ರು ಕರ್ಕೊಂಡೋದ್ರೆ ನಾವು ಹೋಗ್ಬೇಕಷ್ಟೆ. ಇವಾಗ ನಮ್ಮಮ್ಮರು ಅಷ್ಟೇ, ತಿರುಪತಿ ಬೆಟ್ಟ ಅವ್ರು ಹತ್ತಂಗಿಲ್ಲ, ನಾವು ಕರ್ಕೊಂಬಂದರೆ ಅವ್ರು ಬರಬೇಕು. ಆ ಥರ ಕೆಲವರು ಈ ಜನ್ರೇಷನಲ್ಲಿ ಆ ರೂಲ್ಸ್ನ ಬ್ರೇಕ್ ಮಾಡ್ತಾರೆ, ಮತ್ತು ಯಾವುದೋ ಒಂದು ಕಷ್ಟ ಬಂದಾಗ ಕಷ್ಟ ಕಷ್ಟ ಅಂತಾರೆ. ಸೊ ಈ ಥರ ರೂಲ್ಸ್ ಬ್ರೇಕ್ ಮಾಡಿದಾಗ ದೇವ್ರು ಎಲ್ಲೋ ಒಂದು ಕಡೆ ಕಷ್ಟನ ಕೊಡ್ತಾನಲ್ವ, ಅದಕ್ಕೋಸ್ಕರ ನಾವು ಆ ತಪ್ಪನ್ನ ಮಾಡಲ್ಲ. ನಮ್ಮ ಹಿರಿಯರು ಏನು ಮಾಡ್ಕೊಂಬಂದಿದಾರೋ ಅದನ್ನ ಫಾಲೋ ಮಾಡ್ತಾಯಿದ್ದೀವಿ ನಾವು. ಎಲ್ಲಿ ಹೋಗ್ಬಾರ್ದು ಅಂತ ಇರುತ್ತೋ ಅಲ್ಲಿ ಹೋಗಲ್ಲ. ಸೊ ಆಮೇಲೆ ನಮ್ಮಮ್ಮವ್ರೂ ಕರ್ಕೊಂಡು ಹೋಗ್ಬೇಕು ಅಂತ ಇದೆಯಲ್ಲ, ನಾವು ಅವ್ರನ್ನ ನಾವು ಕರ್ಕೊಂಡು ಹೋಗ್ತೀವಿ. ಈಗ ಯೋಗ ನರಸಿಂಹಸ್ವಾಮಿ ಬೆಟ್ಟ ಹತ್ತುತ್ತಾ ಇರುವಾಗ ಸೊ ಈ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಮೇಲೆ ಹತ್ತಾ ಹತ್ತಾ, ಬ್ಯೂಟಿಫುಲ್ ನೇಚರು, ಸೊ ಸಖತ್ತಾಗೆ ಕಾಣಿಸುತ್ತೆ. ಸೊ ಹಾಗೆ ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಈಗ ಮತ್ತೆ ಕೆಳಗಡೆ ಇಳಿಯೋಣ ಅಂತ ಬರ್ತಾ ಇದ್ದೀವಿ. ಸೊ ಇಲ್ಲಿ ಆಪೋಸಿಟ್ ಬಿಲ್ಡಿಂಗ್ ಒಂದು ಹೆಂಚಿಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಸೊ ಮೈಸೂರು ಒಡೆಯರ್ ದೇವರಾಜ್ ಒಡೆಯರ್ ಅವರು ಇದು ವಿಶ್ರಾಂತಿ ಗೃಹ ಅಂತೇಳಿ ಕಟ್ಟಿಸಿದ್ದಂತೆ. ಆವಾಗ ಸರ್ ಎಂ ವಿಶ್ವೇಶ್ವರಯ್ಯನವರು ಕೂಡ ಬಂದು ಇಲ್ಲಿ ವಿಶ್ರಾಂತಿನ ತಗೊಳ್ಳೋರಂತೆ ಬೇಸಿಗೆಗಾಲದಲ್ಲಿ. ಸೊ ಅದು ಕೆಲವರೆಲ್ಲ ಹೋಗಿ ಅಲ್ಲಿ ಸ್ಟೇ ಆಗ್ತಾರಂತೆ. ಸೊ ನಾವೇನು ಆ ಕಡೆ ಎಲ್ಲ ಹೋಗಿಲ್ಲ. ಈಗ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಬೆಟ್ಟ ಇಳ್ಕೊಂಡು ಬರ್ತಾಯಿದ್ದೀವಿ. ಇಳಿಯೋದು ಈಸಿ, ಹತ್ತೋದು ತುಂಬಾ ಕಷ್ಟ ಅಪ್ಪ ಈ ಸ್ಟೆಪ್ಸ್ ಅಂತೂ. ಸೊ ಹಾಗೆ ಇನ್ನು ನಾವು ಬೆಂಗಳೂರಲ್ಲಿ ಮನೆ ಬಿಟ್ಟಾಗ 10 ಗಂಟೆ ಆಗಿತ್ತು. ಗೊರವನಹಳ್ಳಿ ದರ್ಶನ ಎಲ್ಲ ಮುಗಿಯೋಷ್ಟೊತ್ತಿಗೆ 12:30 ಆಗಿತ್ತು. ಆಮೇಲೆ ಇಲ್ಲಿ ಬಂದು ದರ್ಶನ ಮುಗಿಸೋಷ್ಟೊತ್ತಿಗೆ ಊಟದ ಟೈಮ್ ಆಗಿತ್ತು. ಇನ್ನು ಇಲ್ಲೆಲ್ಲೂ ಹೋಟೆಲ್ಗಳು, ದೇವರಾಯನ ದುರ್ಗದಲ್ಲಿ ಹೋಟೆಲ್ಗಳೆಲ್ಲೂ ಇಲ್ಲ.
ಊಟ ಮಾಡಿದ್ರೆ ದೇವಸ್ಥಾನದಲ್ಲಿ ಕೆಳಗಡೆ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ, ಅಂದರೆ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕೆಳಗಡೆ ಊಟ ಕೊಡ್ತಾರೆ. ಇನ್ನು ನಾವು ಬೆಟ್ಟ ಹತ್ತಿದ ಮೇಲೆ ಮತ್ತೆ ಇನ್ನೇನು ಅಲ್ಲಿಗೆ ಹೋಗೋದು ಅಂತೇಳಿ ಇಲ್ಲೇ ಒಂದಷ್ಟು ಸ್ನ್ಯಾಕ್ಸ್ಗಳು, ಬೋಂಡ ಬಜ್ಜಿ ಮತ್ತು ಚಿರ್ಮುರಿ, ಮಜ್ಜಿಗೆ, ಈ ಥರ ಜ್ಯೂಸು, ಫ್ರೂಟ್ಸು ಎಲ್ಲ ಸಿಗುತ್ತೆ. ಅವನ್ನೇ ಏನೇನು ಬೇಕೋ ಎಲ್ಲ ತಿಂದ್ಕೊಂಡು ಈಗ ಇನ್ನು ಬೋಂಡ ಬಜ್ಜಿ ಇದೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ನಾವು ಇದು ನಾಮದ ಚಿಲುಮೆ ನೋಡ್ಕೊಂಬರೋಣ ಅಂತೇಳಿ ಹೊರ ಹೋಗೋಣ ಅಂತೇಳಿ ಕಾರಲ್ಲಿ ಕುತ್ಕೊಂಡ್ವಿ. ಬೆಟ್ಟ ಇಳಿಯುವಾಗಲೇ ಮಳೆ ಮೋಡ ಆಗಿಬಿಟ್ಟಿತ್ತು. ಸೊ ಆಮೇಲೆ ನಾವು ತಿಂದು ನಾಮದ ಚಿಲುಮೆಗೆ ಹೊರಡೋಣ ಅಂತ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಮಳೆ ಶುರುವಾಯಿತು, ಜೋರು ಮಳೆ. ಸೊ ಆಮೇಲೆ ಹೋಗೋದು ಕ್ಯಾನ್ಸಲ್ ಆಯಿತು. 2-3 ಸಲ ನಾನು ಆಲ್ರೆಡಿ ನೋಡಿದ್ದೀನಿ ನಾಮದ ಚಿಲುಮೆ. ಸೊ ರಾಮರು ಸೀತನ ವನವಾಸಕ್ಕೆ ಕರ್ಕೊಂಡು ಬಂದಾಗ ಅವರಿಗೆ ನಾಮ ತೆಗೆಯೋದಕ್ಕೆ ನೀರು ಸಿಕ್ಕಿರಲ್ಲ. ಸೊ ಆವಾಗ ಆ ಬೆಟ್ಟದಲ್ಲಿ ರಾಮರು ಬಾಣನ ಹೊಡಿತಾರೆ. ಇವತ್ತಿನವರೆಗೂ ನೀರು ಇನ್ನೂ ಹರಿತಾ ಇದೆ. ಅದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಒಂದು ಮಿರಾಕಲ್ ಅಂತ ಹೇಳ್ಬೋದು. ಸುತ್ತೂ ಕಲ್ಲು ಬಂಡೆನೇ ಇದೆ, ಅದರೊಳಗಡೆ ನೀರು ಬರುತ್ತೆ. ಸೊ ಹಾಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಕೆಳಗಡೆನೂ ಅಷ್ಟೇ, ಇದು ಸುರಂಗ ಮಾರ್ಗ, ಅಲ್ಲಿ ನೀರು ಉದ್ಭವ ಆಗುತ್ತೆ. ಆ ನೀರು ಬಂದು ಶಿವಗಂಗೆಗೆ ಹೋಗುತ್ತಂತೆ. ಅದು ಸುರಂಗ ಮಾರ್ಗ ಏನು ಅದು ಒಳಗಡೆ ಫುಲ್ಲು ಹೋಗಿ ಬಂದಿದ್ವಿ ನಾವು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ, ಯೋಗ ನರಸಿಂಹಸ್ವಾಮಿ ದೇವರಿದೆಯಲ್ಲ, ಅದ್ರ ಕೆಳಗಡೆ ಸುರಂಗ ಮಾರ್ಗ ಒಳಗಡೆ ಫುಲ್ಲು ಹೋಗಿದ್ದೀವಿ. ಅವಾಗ ಬಿಡ್ತಿದ್ರು, ಇವಾಗೆಲ್ಲ ಬಿಡಲ್ಲ. ಆಮೇಲೆ ಯೋಗ ನರಸಿಂಹಸ್ವಾಮಿ ಇದು ಅಭಿಷೇಕ ಎಲ್ಲ ಮಾಡ್ತಾರಲ್ವ, ಆ ನೀರು ಕೂಡ ಅಲ್ಲಿಗೆ ಬರುತ್ತಂತೆ. ಅಂದರೆ ಕೆಳಗಡೆ ಬರುತ್ತೆ ಅದು, ಸುರಂಗ ಮಾರ್ಗ ಇದೆಯಲ್ಲ ಅಲ್ಲಿಗೇನೋ ಕನೆಕ್ಷನ್ ಇದೆ, ಅಲ್ಲಿಂದ ಮತ್ತೆ ಶಿವಗಂಗೆಗೆ ಹೋಗುತ್ತಂತೆ ಹೇಳ್ತಾರೆ ಆ ನೀರು. ಇನ್ನು ನೆಕ್ಸ್ಟು ನಾವು ಹೋಟೆಲ್ಗೆ ಬಂದ್ವಿ, ಏನಾದರೂ ಒಂದು ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅದಕ್ಕೋಸ್ಕರ. ಸೊ ಇಲ್ಲಿ ನೋಡಿದ್ರೆ ಮಳೆನೇ ಇರಲಿಲ್ಲ, ಅಲ್ಲಿ ನೋಡಿದ್ರೆ ಮಳೆ ಶುರುವಾಗ್ಬಿಟ್ಟಿತ್ತು. ಸೊ ಇನ್ನು ತಿಂದ್ಕೊಂಡು ನಾವು ಬೆಂಗಳೂರು ರೀಚ್ ಆದ್ವಿ. ಸೊ ಈ ನಾಗಸಂದ್ರ ಈ ಕಡೆ ಹೆವಿ ರೈನ್ ನೋಡ್ತಾ ಇರ್ಬೋದು. ಕತ್ತಲೆ ಒಂದು 3:30 4 ಗಂಟೆಗೇ ಇಷ್ಟೊಂದು ಮಳೆ ಸುರಿತಾ ಇತ್ತು ಭಾನುವಾರ, ಸಾರಿ ಶನಿವಾರ. ಸೊ ಸಿಕ್ಕಾಪಟ್ಟೆ ಹೆವಿ ರೈನ್ಸು, ಗಾಡಿಗಳು ಮೂವ್ನೇ ಆಗ್ತಾ ಇರಲಿಲ್ಲ. ಈ ಟೂ ವೀಲರ್ ಅವರು ಇರ್ತಾರಲ್ವ, ಈ ಫ್ಲೈಓವರ್ ಕೆಳಗಡೆ ಎಲ್ಲ ಟೂ ವೀಲರ್ ಹಾಕ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಸೊ ವೆಹಿಕಲ್ ಹೋಗೋದಕ್ಕೆ ಜಾಗ ಇರಲ್ಲ. ಯಾಕೆ ಇಷ್ಟು ಜಾಮ್ ಆಗ್ತಾಯಿದೆ ಅಂತ ನಾವು ಎಲ್ಲಾದರೂ ಆಕ್ಸಿಡೆಂಟ್ ಆಗಿದೆಯೇನೋ ಅದಕ್ಕೆ ಇಷ್ಟು ಜಾಮ್ ಆಗ್ತಾಯಿದೆ ಅಂತ ನೋಡಿದ್ರೆ ಇವ್ರುಗಳು ನಿಂತಿರ್ತಿದ್ರು. ಸರಿ, ನಾವು ನೈಸ್ ರೋಡಲ್ಲಿ ಬರುವಾಗ ನೋಡ್ತಾ ಇರ್ಬೋದು, ಅಲ್ಲಿ ಎಷ್ಟು ಹೆವಿ ರೈನ್ ಇತ್ತು. ಇಲ್ಲಿ ನೈಸ್ ರೋಡಲ್ಲಿ ನೋಡಿದ್ರೆ ತುಂಬ ಕಡಿಮೆ, ಜಾಸ್ತಿ ಮಳೆನೇ ಇರಲಿಲ್ಲ. ಕೆಲವೊಂದು ಕಡೆ ಆಗಿದೆ, ಕೆಲವೊಂದು ಕಡೆ ಆಗಿರಲಿಲ್ಲ. ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು 5 ಗಂಟೆ ಆಗಿತ್ತು, 5, 5:30. ಬಂದು ಟೀ ಎಲ್ಲ ಕುಡಿದು ಮತ್ತೆ ಮುಖ ಎಲ್ಲ ತೊಳ್ಕೊಂಡು, ಸ್ಯಾರಿ ಏನು ಬಿಚ್ಚಕ್ಕೆ ಹೋಗಲಿಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಿಚ್ಚೋಣ ಬಿಡೋಣ ಅಂತೇಳಿ. ಸೊ ಸ್ಯಾರಿ ಹಾಗೆ ಹಾಕ್ಕೊಂಡು ಪೂಜೆ ಮಾಡೋಕ್ಕೆ ಈಗ ಹೊರಗಡೆ ಲೈಟ್ ಹಾಕ್ತಾಯಿದ್ದೀನಿ. ಇನ್ನೂ 6 ಗಂಟೆ, ಇನ್ನೂ ಏನು ಕತ್ತಲೆ ಆಗಿರಲಿಲ್ಲ. ಸೊ ಪೂಜೆ ಮಾಡುವಾಗ ಲೈಟ್ ಹಾಕಿ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ತುಂಬ ಬ್ರೈಟ್ ಇರುತ್ತೆ ಅದು ಲೈಟು. ಅದಕ್ಕೆ ರಿಮೋಟ್ ಕೊಟ್ಟಿದ್ದಾರೆ, ರಿಮೋಟಲ್ಲಿ ನಾವು ಕಂಟ್ರೋಲ್ ಮಾಡಬೇಕು. ಇವಾಗಿನ್ನೂ ಬ್ರೈಟ್ ಇತ್ತಲ್ಲ, ಕತ್ತಲೆ ಏನು ಆಗಿರಲಿಲ್ಲ, ಸ್ವಲ್ಪ ಲೈಟಾಗೇ ಇರಲಿ ಅಂತೇಳಿ ರಿಮೋಟ್ ತೊಗೊಂಡು ಸೆಟ್ ಮಾಡಿ ಆಮೇಲೆ ಹೊಸ್ಲಿಗೆ ಬಂದು ಇವಾಗ ನೀರನ್ನ ಹಾಕ್ತಾಯಿದ್ದೀನಿ. ಶನಿವಾರ ಆಗಿರೋದ್ರಿಂದ ಸಂಜೆ ದೀಪನ ಹಚ್ಚೋಣ ಅಂತ. ಫುಲ್ ಡೇ ಟಯರ್ಡ್ ಆಗಿತ್ತು, ಇನ್ನೇನು ಪೂಜೆ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಆದ್ರೂ ಶನಿವಾರ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡೋಣ ಅಂತೇಳಿ ಸ್ಯಾರಿಯನ್ನು ಬಿಚ್ಚಿದ್ದೇನೆ. ಹಾಗೆ ಮತ್ತೆ ರೆಡಿಯಾಗಿ ಸೊ ಈಗ ಹೊಸಲಿಗೆ ಮತ್ತು ದೇವರಿಗೆ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಅರ್ಜೆಂಟಾಗಿ ಮಾಡಿದ್ದೆ, ಅದಕ್ಕೋಸ್ಕರ ಈಗ ಕೂತ್ಕೊಂಡು ಆರಾಮಾಗಿ ದೇವ್ರ ಪ್ರಸಾದ ಎಲ್ಲ ತಂದಿರ್ತೀವಲ್ಲ, ಸೊ ಅದನ್ನು ಎಲ್ಲ ಇಟ್ಬಿಟ್ಟು ದೇವ್ರ ಮುಂದೆ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಂಜೆ ಅದು ಮೊದಲಿಂದನೂ ಅಭ್ಯಾಸ ಆಗಿಬಿಟ್ಟಿದೆಲ್ಲ ಚಿಕ್ಕವರಿದ್ದಾಗಿಂದನೂ. ಸೊ ಒಂದು ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಮನೇಲಿ. ಸೊ ಮಳೆ ಕೂಡ ಬರ್ತಾಯಿತ್ತು, ತುಳಸಿ ಕಟ್ಟೆಗೇನು ದೀಪ ಹಚ್ಚಲಿಲ್ಲ ನಾನು. ಇನ್ನೂ ಹನಿ ಹನಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಉದುರ್ತಾಯಿತ್ತು, ಅದಕ್ಕೋಸ್ಕರ ದೀಪ ಹಚ್ಚಲಿಲ್ಲ ಇವತ್ತು. ಮಳೆ ಬಂದಾಗೆಲ್ಲ ಹಚ್ಚಕ್ಕೆ ಹೋಗಲ್ಲ, ಸುಮ್ಮನೆ ದೀಪದ ಮೇಲೆಲ್ಲ ನೀರು ಬೀಳುತ್ತೆ ಅಂತ. ನೆಕ್ಸ್ಟ್ ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಬಂದಿದ್ವಲ್ಲ, ಅದನ್ನು ಪ್ಲೇಟ್ಗೆ ಇಟ್ಬಿಟ್ಟು ನಾನು ಸೊ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇಲ್ಲಿ ಒಂದಷ್ಟು ಬಾಳೆಹಣ್ಣುಗಳು, ಬಳೆ, ಏನೇನೋ ಅವ್ರಿಗೆಲ್ಲ ಏನೇನು ಇಷ್ಟ ಬರ್ತದೆಲ್ಲ ಕೊಡ್ತಾರೆ. ಅಷ್ಟು ಕಾಸ್ಟ್ಲಿ ಇದೆ ಯಾಕೆ ಕೊಡ್ತೀರಾ, ಇಷ್ಟು ಕಾಸ್ಟ್ಲಿ ಇದೆ ಯಾಕೆ ಕೊಡ್ತೀರಾ ಅಂತ ನಾವು ಅವರಿಗೆ ಕೇಳೋಕೆ ಹೋಗಲ್ಲ. ಅವ್ರಿಗೆ ಏನೇನು ಅನಿಸುತ್ತೆ ಎಲ್ಲ ಕೊಡ್ತಾರೆ. ಸೀರೆ ಒಂದು ಮಾತ್ರ ನಾನು ಅವ್ರ ಹತ್ರ ತಗೊಳಕ್ಕೆ ಹೋಗಲ್ಲ, ಸೊ ಚೆನ್ನಾಗಿರಲ್ಲ ಅವ್ರ ಹತ್ರ, ಅದಕ್ಕೋಸ್ಕರ. ಆಮೇಲೆ ಲಾಸ್ಟಿಗೆ ಒಂದಷ್ಟು ಸರಿಯಾಗಿ ಬಿಲ್ ಮಾಡ್ತಾರೆ. ಬಿಲ್ ಮಾಡಿದ್ದಾದಮೇಲೆ ಕೊಟ್ಟೆ. ಅದಾದಮೇಲೆ ನನಗೆ ಅವರು ಈ ಪ್ಲೈನ್ ಬಳೆ ಮತ್ತು ಬಾಳೆಹಣ್ಣು, ಹೂವು, ಅರಿಶಿನ ಕುಂಕುಮ ಯಾವಾಗ ಹೋದ್ರೂ ಅವರು ನಮಗೆ ತಾಂಬೂಲ ಕೊಟ್ಟು ನನಗೆ ಕಳಿಸ್ತಾರೆ. ಸೊ ಎಲ್ಲರೂ ಮಾಡಲ್ಲ ಆ ಥರ. ಅವರು ತುಂಬ ವರ್ಷದಿಂದ ತಗೊತಾ ಇದ್ದೀನಲ್ಲ ನಾನು, ಅದಕ್ಕೆ ಆ ಪ್ರೀತಿಗೆ ನನಗೆ ಅರಿಶಿನ ಕುಂಕುಮ, ಬಳೆ, ಹೂವು ಎಲ್ಲ ಕೊಡ್ತಾರೆ. ಸೊ ಹಾಗೆ ಕಾಯಿಗಳು ಕೂಡ ಒಡೆಸ್ಕೊಂಬಂದಿದ್ವಲ್ಲ, ಜೋಡಿ ಕಾಯಿ ಒಡೆಸ್ಕೊಂಬಂದಿದ್ವಿ. ಇನ್ನು ನರಸಿಂಹಸ್ವಾಮಿಗೆಲ್ಲ ತುಳಸಿ ಕೊಟ್ಟು ಅರ್ಚನೆ ಮಾಡಿಸಿದ್ವಿ. ಇನ್ನು ಇದು ಸೋಮವಾರದ ಬ್ಲಾಗು. ಸೋಮವಾರ ನನ್ನ ಯಜಮಾನ್ರು ಅವ್ರ ಕೊಲೀಗ್ಗು ಫ್ರೂಟ್ಸ್ನ ತಂದಿದ್ದರು ಆಫೀಸಿಂದ. ಸೊ ಮದರ್ ಡೈರಿ ಅಂತಂದರೆ ಬರೀ ಐಸ್ ಕ್ರೀಮ್ಗೆ ಬರುತ್ತೆ. ಮದರ್ ಡೈರಿಯಲ್ಲಿ ಎರಡು ಡಿವಿಷನ್ ಬರುತ್ತೆ, ಒಂದು ಸಫಲ್ ಮಾರ್ಕೆಟ್ ಅಂತ ಮತ್ತು ಇನ್ನೊಂದು ಮದರ್ ಡೈರಿ ಅಂತ.
ಸೊ ಸಫಲ್ ಅಂತ ಅಂದರೆ ಫ್ರೂಟ್ ಆ್ಯಂಡ್ ವೆಜಿಟೇಬಲ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಸಫಲ್ ಅಂತ ಅಂತಾರೆ. ಅದರಲ್ಲಿ ನನ್ನ ಹಸ್ಬೆಂಡ್ ಇರೋದು. ಸೊ ಅಲ್ಲಿಂದ ಫ್ರೂಟ್ಸ್ನ ತೊಗೊಂಬಂದಿದ್ರು ನಮ್ಮ ಯಜಮಾನ್ರವರು ಕೊಲೀಗ್ಗು. ಸೊ ತೊಗೊಂಬಂದು ಮೆಟ್ರೋ ಸ್ಟೇಷನ್ಗೆ ತಂದು ಕೊಟ್ಟು ಅವ್ರು ಹಾಗೆ ಹೋದರು. ಸೊ ಈ ಫ್ರೂಟ್ಸ್ ಎಲ್ಲ ಅಲ್ಲಿ ಪೌಡ್ರೆಲ್ಲ ಹಾಕಲ್ಲ ಅಂತೆ ರೈಪ್ ಮಾಡೋದಕ್ಕೆ. ಸೊ ಹಾಗಾಗಿ ನಾವು ಅಲ್ಲಿಂದನೇ ತೊಗೊಂಬ ಅಂತ ಹೇಳಿದರು. ಅದಕ್ಕೆ ತಂದಿದ್ದರು, ಒಂದು 20 kg ಏನೋ ತಂದಿದ್ದರು. ಅಲ್ಲಿ ಮಾರ್ಕೆಟ್ ಇದೆ ಆ್ಯಕ್ಚುಲಿ, ಸಫಲ್ ಮಾರ್ಕೆಟ್ ಅನ್ನೋದು ಆಫೀಸ್ ಒಳಗಡೆ ತುಂಬ ದೊಡ್ಡ ಮಾರ್ಕೆಟ್ ಇದೆ ಅಲ್ಲಿ. ಸೊ ಅಲ್ಲಿ ಆಕ್ಷನ್ ನಡೆಯುತ್ತೆ. ಇದು A grade, B grade ಅಂತೇಳಿ ರಿಜೆಕ್ಟೆಡ್ ಎಲ್ಲ ನಡೀತಾ ಇರುತ್ತೆ. ಸೊ ಅಲ್ಲಿ ಫ್ರೂಟ್ಸ್ ಎಲ್ಲ ಒಳ್ಳೊಳ್ಳೆದು ತಂದಿದ್ದರು. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ಇನ್ನು ಉಳಿದಿದ್ದು ನಾವು ಮನೆಗಿಂತನೂ ಜಾಸ್ತಿ ಅವ್ರ ಫ್ರೆಂಡ್ಸಿಗೆ ಕೊಡೋಕ್ಕೆ ಅಂತೇಳಿ ತೆಗೆದಿಟ್ಕೊಂಡಿದ್ರು. ಸರಿ, ಮ್ಯಾಂಗೋ ತಿಂದರೆ ಸಿಕ್ಕಾಪಟ್ಟೆ ಹೀಟು ಮತ್ತು ಹೀಟಾಗುತ್ತೆ ಅಂತೇಳಿ ಸ್ವಲ್ಪನೇ ಸಾಕು ಅಂತ ಹೇಳಿದೆ ನಾನು. ಸ್ವಲ್ಪ ತೆಗೆದಿಟ್ಟು ಬಾಳೆಹಣ್ಣು ಕೂಡ ತಂದಿದ್ದರು ಒಂದು 2-3 kg. So ಅವನ್ನೆಲ್ಲ ತೆಗೆದಿಟ್ಟು ಈಗ ಬೆಳಗ್ಗೆ ಟಿಫನ್ ಎಲ್ಲ ತಿಂದ್ಕೊಂಡು ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತೇಳಿ ಮನೆ ಸುತ್ತು ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಸಂಡೇ ಸಿಕ್ಕಾಪಟ್ಟೆ ಮಳೆ ಬಂದಿದ್ದರಿಂದ ಕಸ ಸಿಕ್ಕಾಪಟ್ಟೆ ಆಯಿತು. ಇಲ್ಲಿ ಫ್ಲ್ಯಾಟು ಹಿಂದ್ಗಡೆ ನಮ್ಮ ಅಪಾರ್ಟ್ಮೆಂಟು, ಎಲ್ಲರೂ ಅಪಾರ್ಟ್ಮೆಂಟು ತುಂಬ ಸೈಲೆಂಟು ಹಂಗೆ ಹಿಂಗೆ ಅಂತಿರ್ತಾರೆ. ಇಂಥ ಅಪಾರ್ಟ್ಮೆಂಟು ನನ್ನ ಲೈಫಲ್ಲಿ ಎಲ್ಲೂ ನೋಡಲಿಲ್ಲ. ಅಷ್ಟೊಂದು ಡಿಸ್ಟರ್ಬೆನ್ಸು, ಕಸ ಅಂತೂ ಸಿಕ್ಕಾಪಟ್ಟೆ ಹಾಕ್ತಾರೆ ಮೇಲಿಂದ. ಎಷ್ಟು ಹೇಳಿದ್ರು ಅಷ್ಟೇ, ಮಕ್ಕಳು ಅಲ್ವಾ ಅಂತ ಹೇಳ್ತಾರೆ. ಇನ್ನು ಮತ್ತೆ ನಾವು ಮಾತಾಡೋಕ್ಕೆ ಆಗಲ್ಲ. ಸರಿ ನೀವು ಹಾಕ್ಕೊಳ್ಳಿ ನಾನು ಗುಡಿಸ್ಕೊತೀನಿ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ ನಾನು ಹೇಳಿ ಹೇಳಿ. ನೆಕ್ಸ್ಟು ಇದು ಕಸ, ಅದು ಮರದ್ದೆಲ್ಲ ಕಸ ಬಂದುಬಿಟ್ಟು ಈ ನೆಕ್ಸ್ಟ್ ಅಪಾರ್ಟ್ಮೆಂಟಿಂದು ಆ ಸಂದಿಯಿಂದ ಬಂದು ಬೀಳುತ್ತೆ ಗಾಳಿ ಮಳೆ ಶುರುವಾಯಿತು ಅಂತಂದರೆ. ಸೊ 15 ದಿನಕ್ಕೆ ಒಂದ್ಸಲ ನಾನು ಸುತ್ತಲೂ ಎಲ್ಲ ಗುಡಿಸ್ಕೊಂಬರ್ತೀನಿ. ಫುಲ್ ಅದೆಲ್ಲ ಸಂಧಿ ಗಂಧಿ ಎಲ್ಲ ಗುಡಿಸ್ಕೊಂಡು ಕೆಳಗಡೆ ಕಾರ್ ಪಾರ್ಕಿಂಗ್ ತೊಳೆಯೋಷ್ಟೊತ್ತಿಗೆ ಫುಲ್ ನನ್ನ ತಲೆ ಎಲ್ಲ ಒದ್ದೆ ಆಗೋಗ್ಬಿಡ್ತು. ಅಷ್ಟು ಸೆಕೆ ಆಯಿತು. ನೀರು ಸುರಿತು ಅಂತಂದರೆ ಅಷ್ಟಿಷ್ಟು ಸುರಿಲಿಲ್ಲ. ಮೊದಲೇ ನಂಗೆ ಸ್ವೆಟ್ಟು ತುಂಬ ಕಡಿಮೆ, ಅಂಥದ್ರಲ್ಲಿ ಸಿಕ್ಕಾಪಟ್ಟೆ ಸುರಿದ್ಬಿಡ್ತು, ಸುಸ್ತಾಗೋಗ್ಬಿಡ್ತು. ತೊಳೆದು ಬಂದು ನಾನು ಸಂಜೆ ಟೀ ಮಾಡೋದಕ್ಕೆ ಅಂತ ಇಟ್ಟು ಹಾಗೆ ಕೂತ್ಕೊಂಡಿದ್ದೆ ಫ್ಯಾನ್ ಹಾಕ್ಕೊಂಡು. ಕೂತ್ಕೊಂಡ್ರೆ ಸಾಕು, ಈ ಸೊಳ್ಳೆಗಳು ಸೋಫಾ ಕೆಳಗೆ ಎಲ್ಲಾದರೂ ಇರ್ತವೆ ಒಂದೊಂದು, ಕಚ್ಚಕ್ಕೆ ಬರ್ತಿತ್ತವೆ ಕಾಲಿಗೆ. ಕಾಲಿಗೆ ಕಚ್ಚಿದಾಗ ಅದೆಷ್ಟು ಕಡ್ತ ಬರುತ್ತೆ. ಅದಕ್ಕೋಸ್ಕರ ಹಾಗೆ ಸೊಳ್ಳೆ ಬ್ಯಾಟ್ ತೊಗೊಂಡು ಸೊಳ್ಳೆನ ಸಾಯಿಸ್ತಾ ಇದ್ದೆ.
ಹಗ್ಲೊತ್ತು ಸೊಳ್ಳೆ ಕಚ್ಚಿಸ್ಕೊಳ್ಳೋದ್ರಿಂದಲೇ ಡೆಂಗಿ ಜ್ವರ, ಮಲೇರಿಯಾ ಬರೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಗ್ಲೊತ್ತು ಸೊಳ್ಳೆ ಕಚ್ಕೊಳ್ಳೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ನೆಕ್ಸ್ಟು ಟೀ ಎಲ್ಲ ಮಾಡಿಕೊಂಡು ಮೇಲೆ ಬಂದು ಕುಡಿದು, ಸೊ ಸೋಮವಾರ ನಾನು ಸ್ವಲ್ಪ ಸ್ನಾನ ಮಾಡೋದು ಲೇಟೇ ಅಲ್ವಾ, ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಸಂಜೆ ಸ್ನಾನ ಮಾಡ್ತೀನಿ. ಸೊ ನೆಕ್ಸ್ಟು ಇಲ್ಲಿ ಹೂವೆಲ್ಲ ಹಾಗೇ ಇತ್ತು. ಇದನ್ನು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತೇಳಿ ಹೈಬಿಸ್ಕಸ್ ಪೌಡರ್ ಆದರೂ ಮಾಡ್ಕೊಳ್ಳೋಣ ಒಣಗಿಸ್ಕೊಂಡು ಅಂತೇಳಿ ಹೂವನ್ನ ಎಲ್ಲ ಕಿತ್ತು ಇಡ್ತಾಯಿದ್ದೀನಿ. ಸೊ ಇದನ್ನ ಹಚ್ಕೊಳ್ಳೋದ್ರಿಂದ ಏರ್ ಫಾಲ್ ಆಗೋಲ್ಲ, ಮತ್ತು ಸ್ಪ್ಲಿಟ್ ಎಂಡ್ ಆಗೋಲ್ಲ, ಮತ್ತು ತಲೆ ಹೊಟ್ಟು ಕೂಡ ಆಗೋದಿಲ್ಲ. ಹಾಗಾಗಿ ಇದರಲ್ಲಿ ಎಷ್ಟೋ ಬೆನಿಫಿಟ್ಸ್ ಇದೆಯಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಕಿತ್ತು ಒಣಗಿಸ್ಕೊಳ್ಳೋಣ ಅಂತೇಳಿ ಕಿತ್ಕೊತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಆಫ್ಟರ್ ಲಾಂಗ್ ಟೈಮ್ ಗೊರವನಹಳ್ಳಿಗೆ ಹೋಗಿ ಚೆನ್ನಾಗಿ ದರ್ಶನ ಕೂಡ ಆಯಿತು. ಸೊ ನೀವು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸೊ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.